ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಕೇಳಿಸದೆ ಕಲ್ಲು ಕಲ್ಲಿನಲಿ
ಆ ಮಾತನ್ನ ಶುದ್ಧ ಸುಳ್ಳು ಮಾಡಿ ಆ ಭಾರತದ ಪ್ರಜಾಪ್ರಭುತ್ವ ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಅಷ್ಟೇ ಅಲ್ಲ, ಅತ್ಯಂತ ಯಶಸ್ವಿ ಪ್ರಜಾಪ್ರಭುತ್ವ ಹಾದಿಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಭಾರತ ದೇಶದ ಸಂವಿಧಾನ. ಭಾರತ ವಿವಿಧ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ ಉಳ್ಳ ದೇಶವಾಗಿರುವಂತಹ ಈ ಮಣ್ಣಿಗೆ ಹೊಂದುವಂತಹ ಅತ್ಯಂತ ಸದೃಢವಾದಂತಹ ಸಂವಿಧಾನವನ್ನ ರಚಿಸಿಕೊಟ್ಟಂತಹ ಆ ರಚನಾಕಾರರ ಪ್ರಬುದ್ಧತೆಯನ್ನ, ಮುಂದಾಲೋಚನೆಯನ್ನ, ಅವರ ಆ ಬುದ್ಧಿವಂತಿಕೆಯನ್ನ ನಾವು ಮೆಚ್ಚಲೇಬೇಕು.
ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ, ವೈಭವದ ತವರು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದ
ಇಷ್ಟೊತ್ತು ಹೇಳಿದ್ರೆ ಮತದಾನ ಹಕ್ಕು ಇರ್ಬೋದು, ಮ- ಹೆಣ್ಮಕ್ಳಿಗೆ ಶಾಲೆ ಹೋಗಕ್ಕೆ ಅವಕಾಶ ಇರಲಿಲ್ಲ, ಹೌದಾ? ನೀವೆಲ್ಲ ಆಚರಣೆಯಲ್ಲಿ ನೋಡ್ತೀರಿ. ಮೊದಲ ಶಿಕ್ಷಕಿ ಯಾರು? ಹಾ, ಅವರೆಲ್ಲ ಹೋರಾಟ ಮಾಡಿದ್ರು. ಹೋರಾಟಕ್ಕ ವ್ಯಕ್ತಿಗಳ ಹೋರಾಟನೂ ಆಯ್ತು, ಆದ್ರ ಆ ಹೋರಾಟಕ್ಕ ಅರ್ಥಗರ್ಭಿತ, ಅಥೆಂಟಿಕ್ ಆಗಿ ಸಂವಿಧಾನಾತ್ಮಕವಾಗಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡ್ಬೇಕಾಗಿತ್ತು. ಅದೇ ರೂಲ್ಸ್ ನಮಗೆ ರಕ್ಷಣೆ ಆಗಿರುವುದು ಇವತ್ತು ಸಂವಿಧಾನ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ.
ಮಾರ್ಗವು ಉಂಟು ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು, ಆಗದು ಎಂದು ಕೈಲಾಗದು ಎಂದು.
ಪ್ರಜಾಪ್ರಭುತ್ವದ ನಾಗರಿಕರ ಹೃದಯ ಅಂತ ಹೇಳಿ ನಾನು.
ನಾಗರಿಕತೆ ಅನ್ನೋದು ಸಂಸ್ಕೃತಿಯ ಮುಂದಿನ ಭಾಗ. ಯಾವುದೇ ಒಂದು ನಾಗರಿಕತೆ ಜಗತ್ತಿನಲ್ಲಿ ವಿಜೃಂಭಿಸಬೇಕಾದರೆ ಅದಕ್ಕೊಂದು ಶಾಸನಬದ್ಧವಾದಂಥ ಅಧಿಕಾರಗಳು, ಹಕ್ಕು, ಕರ್ತವ್ಯ ಎಲ್ಲ ಇರಬೇಕಾದದ್ದು. ಆ ಒಂದು ದಾರಿ ದೀಪವನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ ರೂಪದಲ್ಲಿ ನಮ್ಮ ದೇಶದ ಜನರಿಗೆ ಕೊಡುಗೆಯಾಗಿ ನೀಡಿದ್ದಾರೆ. ಇದರ ಹಿಂದೆ ಬಹಳಷ್ಟು ವಿದ್ವಾಂಸರ ಪರಿಶ್ರಮ ಇದೆ.
ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್.